ಸೊ ಫೈನಲಿ ನಮ್ಮ ಜಾಮೂನ್ಗಳು ರೆಡಿಯಾಗಿದೆ. ಸೊ ಮೂರು ಗಂಟೆಗಳ ಬಿ ಮೂರು ಗಂಟೆ ಬಿಟ್ಬಿಟ್ಟು ನಾನು ನೋಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಅಲ್ಲಿಗೂ ಫುಲ್ಲು ಎಲ್ಲ ದಪ್ಪ ಆಗಿಬಿಟ್ಟಿದೆ. ಸೊ ನೀವು ನಾನು ಆವಾಗಲೇ ನೋಡಿಸಿದ್ದು ನೋಡಿಸ್ತಾ ಅಲ್ವಾ, ಇಷ್ಟಿಷ್ಟು ಚಿಕ್ಕ ಚಿಕ್ಕದಕ್ಕೆ ಇಷ್ಟಿಷ್ಟು ದೊಡ್ಡ ದೊಡ್ಡದಾಗಿದೆ. ಸೊ ದಪ್ಪ ದಪ್ಪ ಮಾಡಿದ್ರೆ ತುಂಬ ಕಷ್ಟ ಜ್ಯೂಸ್ ಎಲ್ಲ ಇದಾಗೋಕ್ಕೆ. ಸೊ ಇವಾಗ ನೋಡಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ ಅಂದ್ಬಿಟ್ಟು. ಯಾವುದೇ
ಹಾಯ್ ಮ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, so welcome back to my YouTube channel. So ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಿದ್ದೀನಿ. ಸೊ ಕಾರಣಾಂತರಗಳಿಂದ ವ್ಲಾಗ್ಗಳನ್ನ ಮಾಡ್ತಿಲ್ಲ, ಹಾಗೆಯೇ ರೀಚ್ ಕೂಡ ಹೋಗ್ತಿಲ್ಲ. ಸೊ ಆ ಒಂದು ಬೇಜಾರಿಗೆ ನಾನು ವೀಡಿಯೋಸೇ ಮಾಡ್ತಿಲ್ಲ. ಸೊ ಇವತ್ತೇನಂತ ಅಂದರೆ ನನ್ನ ಮೊದಲ ಗೆಟ್ ರೆಡಿ ವಿತ್ ಮೀ, ಹಾಗೆಯೇ ಆ ಜೊತೆಗೆ ಸ್ವೀಟ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಸ್ವೀಟ್ ಅಂತ ಅಂದರೆ ಆ್ಯಸ್ ಯೂಶ್ವಲ್ ಗೊತ್ತಿರೋದೆ, ಸೊ ಗುಲಾಬ್ ಜಾಮೂನ್. ಸೊ ಕೆಲವ್ರು ಮಾಡೋವಾಗಂತೂ ಸೊ ಅದು ಕ್ರ್ಯಾಕ್ ಕ್ರ್ಯಾಕ್ ಆಗಿಬಿಡುತ್ತೆ, ಇಲ್ಲ ಅಂತಂದರೆ ಫುಲ್ಲು ಸಕ್ಕರೆ ಪಾಕದಲ್ಲಿ ಕರ್ಗೋಗ್ಬಿಡುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ, ಸಾಫ್ಟ್ ಇರಲ್ಲ, ಚೆನ್ನಾಗಿ ಬೇಯಲ್ಲ, ಇಲ್ಲಾಂದರೆ ಜಾಮೂನ್ ಅದು ಶುಗರ್ ಸಿರಪ್ನ ಹೀರ್ಕೊಳ್ಳಲ್ಲ ಕರೆಕ್ಟಾಗಿ ಅನ್ನೋದೆಲ್ಲ ಏನೂ ಇಲ್ಲ. ಸೊ ತುಂಬ ಈಸಿಯಾಗಿ ಹಾಗೆ ತುಂಬ ಸಿಂಪಲಾಗಿ ಕೂಡ ಸೊ ಬರೀ ಒಂದು ಹತ್ತೇ ನಿಮಿಷಕ್ಕೆ ಹೇಳ್ಕೊಡ್ತೀನಿ ಗೈಸ್. ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಗೈಸ್. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಏನಂತಂದರೆ ಒಂದು ಸ್ವೀಟ್ನ ಮಾಡಿ ತೋರಿಸ್ತೀನಿ. ಸೊ ಎಲ್ರಿಗೂ ಗೊತ್ತಿರೋದೇ ಆ್ಯಸ್ ಯೂಶ್ವಲ್ ಆಗಿ ಏನಂತಂದರೆ ಗುಲಾಬ್ ಜಾಮೂನ್. ಸೊ ತುಂಬ ಈಸಿಯಾಗಿ ಹಾಗೆ ತುಂಬ ಸಿಂಪಲ್ಲಾಗಿ ಮಾಡಿ ತೋರಿಸ್ತೀನಿ. ಸೊ ಈ ಪ್ಯಾಕೆಟಲ್ಲಿ ಸೊ ಯಾರೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮೆಷರ್ ಮಾಡೋಕ್ಕೆ ಈ ಕಪ್ನ ತೊಗೊಂಡಿದ್ದೀನಿ. ಸೊ ಇದು M T R gulab jamun packet ಎಷ್ಟು ಗ್ರಾಮ್ ಇದೆ, ಸೊ ಅದ್ರ ಆ ಬೇಸ್ ಮೇಲೆ ಶುಗರ್ನ ಹಾಕೋಬೇಕಾಗತ್ತೆ ನಾವು. ಆದ್ದರಿಂದ ಸೊ ಕಪ್ ಮೆಷರಲ್ಲಿ ತೊಗೊಂಡ್ರೆ ತುಂಬ ಈಸಿ ಆಗುತ್ತೆ ಅಂತ ಮಾಡ್ತಿದ್ದೀನಿ. ಸೊ ನೀವು ಇವಾಗ ನೋಡ್ತಿರ್ಬೋದು ಒಂದು ಕಪ್ ಆಗೋಷ್ಟು ಇದೆ M T R gulab jamun packet. So ಇದು ಒನ್ ಸೆವೆಂಟಿ ಫೈವ್ ಗ್ರಾಮ್ಸ್ದು. ಇವಾಗ ಇದನ್ನ ಹಾಕೋತಾ ಇದ್ದೀನಿ. ಸೊ ಇದರಲ್ಲಿ ಏನಾದರೂ ಗಂಟು ಗಂಟಿದ್ರೆ ನೀವು ಫಸ್ಟೇ ಜರಡಿ ಮಾಡಿ ಎತ್ತಿಟ್ಕೊಂಡ್ಬಿಡಿ. ನಾನು ಡೈರೆಕ್ಟಾಗಿ ಪ್ಯಾಕೆಟಿಂದನೇ ಹಾಕ್ಕೊಂಡಿದ್ದೀನಿ, ಆ ಥರ ಏನು ಗಂಟು ಕಾಣಿಸ್ತಾ ಇಲ್ಲ ನನಗೆ. ಸೊ ಇದಕ್ಕೆ ಹಾಲು ತೊಗೊಂಡಿದ್ದೀನಿ ಕಲ್ಸೋಕ್ಕೆ. ಸೊ ತುಂಬ ಚೆನ್ನಾಗಿರುತ್ತೆ ಹಾಲಲ್ಲಿ ಕಲಸಿದ್ರೆ ಸಾಫ್ಟಾಗಿ. ಸೊ ನೀವು ಪರವಾಗಿಲ್ಲ ನೀರಲ್ಲೂ ಕಲಸ್ಕೊಳ್ಬೋದು. ಸೊ ಬನ್ನಿ ಇವಾಗ ಹಾಕ್ಕೊಂಡು ಕಲಸೋಣ. ಸೊ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಎಲ್ಲ ಫಂಕ್ಷನ್ಗಳ ಫಂಕ್ಷನ್ಗಳಲ್ಲಾಗಿರ್ಬೋದು, ಇಲ್ಲ ಬರ್ಡೇ ಪಾರ್ಟೀಸ್ಗೆ ಆ ಥರದಕ್ಕೆಲ್ಲ ತುಂಬಾ ಇವಾಗ ಗೆಸ್ಟಸ್ ಬಂದರೆ ಮನೆಗಳಿಗೆ ಎಲ್ಲ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಒನ್ ಡೇ ಮುಂಚೆನೇ ಮಾಡಿಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಇದು. ಸೊ ಹಾಲು ನೋಡಿ ನೋಡಿ ಮಿಕ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂತಂದರೆ ತುಂಬ ತೆಳುವಾಗ್ಬಿಟ್ರೆ ಚೆನ್ನಾಗಿರಲ್ಲ. ಆದ್ದರಿಂದ
ಏನು ನೋಡ್ತಿದ್ದೀರಾ, ಇದಾಗಿದೆ. ಸೊ ಒಂದು ಟೆನ್ ಮಿನಿಟ್ಸ್ ಮುಚ್ಚಿಬಿಟ್ಟು ಇಟ್ಬಿಡೋಣ. ಸೊ ಸ್ವಲ್ಪ ಹೊತ್ತು ಸಾಫ್ಟ್ ಆಗುತ್ತೆ ಅದನ್ನು. ಇಲ್ಲಿ ನೀವೇನು ನೋಡ್ತಿದ್ದೀರಾ, ಸರಿ ಸುಮಾರು ಒಂದು ಕಪ್ಪಷ್ಟು ಗುಲಾಬ್ ಜಾಮೂನ್ ಮಿಕ್ಸ್ಗೆ ಮೂರು ಕಪ್ ಆಗುವಷ್ಟು ಸಕ್ಕರೆ ಹಾಕಿದ್ದೀನಿ. ಸೊ ಮೂರು ಕಪ್ ಆಗುವಷ್ಟು ಸಕ್ಕರೆಗೆ ಮೂರು ಕಪ್ ಆಗುವಷ್ಟು ನೀರನ್ನ ಹಾಕಿ ಸೊ ನಾನು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಟ್ಟಿದ್ದೀನಿ. ನಾವು ಇದ್ರ ಜೊತೆ ಚೂರೇ ಚೂರು ಹಾಲನ್ನ ಹಾಕ್ಕೊಳ್ಳೋಣ. ಸೊ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೇ ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೊಳ್ಳೋಣ. ಸೊ ಈಗಷ್ಟೇ ನಾನು ರುಬ್ಕೊಂಡೆ, ಅದರಿಂದ ಹಾಗೆ ಡೈರೆಕ್ಟಾಗಿ ಹಾಕ್ತಿದ್ದೀನಿ. ಸೊ ಇದು ಒಳ್ಳೆ ಸ್ಮೆಲ್ ಕೊಡುತ್ತೆ, ಹಾಗೆಯೇ ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಹಾಕಿದ್ರೆ, ಅದರಿಂದ ಅಷ್ಟೇ. ಸೊ ಅದು ಚೆನ್ನಾಗಿ ಕುದಿಬೇಕು, ಅಷ್ಟು ತನಕ ಕಾಯೋಣ ಸ್ವಲ್ಪ. ಇವಾಗ ಇಲ್ಲಿ ನೀವು ನೋಡ್ತಿರ್ಬೋದು ಚೆನ್ನಾಗಿ ಕುದೀತಾ ಇದೆ. ಸೊ ಇನ್ನೊಂದು ಟಿಪ್ಸ್ ಏನಂತ ಅಂದರೆ, ಇಲ್ಲಿ ಸೆಂಟ್ರಲ್ಲಿ ಕುದೀತಾ ಇದೆ ಅಲ್ವಾ, ಸೊ ಈ ಥರ ಕುದೀತಾ ಇದ್ದರೆ ಎಲ್ಲ ಪರ್ಫೆಕ್ಟಾಗಿದೆ ಅಂತ ಸಕ್ಕರೆ ಪಾಕಕ್ಕೆ. ಸೊ ಇಲ್ಲಾಂದರೆ ಕೆಲವೊಂದು ಟೈಮ್ ನೀವು ನೋಡಿರ್ಬೋದು ಸಾಂಬಾರು ಮಾಡಬೇಕಾದ್ರೂ ಕೂಡ ಸೊ ಸೈಡ್ಗಳಲ್ಲೆಲ್ಲ ಕುದೀತಾ ಇರುತ್ತೆ. ಸೊ ಆವಾಗ ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗಿದೆ ಅಂತಾನೆ. ಸೊ ಸೆಂಟ್ರಲ್ಲಿ ಈ ಥರ ಕುದೀತಾ ಇದ್ದರೆ ಎಲ್ಲ ಪರ್ಫೆಕ್ಟಾಗಿದೆ ಅಂತ. ಸೊ ಇವಾಗ ಇದು ಕುದೀತಾ ಇದೆ. ಸೊ ನಾವು ನಾವು ಯಾವ ಥರ ನೋಡ್ಕೊ, ತೀರಾ ತೆಳು ಪಾಕ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈ ಥರ ತೊಗೊಂಡ್ಬಿಟ್ಟು ನಿಮಗೆ ಸ್ಟಿಕ್ಕಿ ಸ್ಟಿಕ್ಕಿ ಅನಿಸಿದ್ರೆ ಸಾಕು, ಚೂರೇ ಚೂರು. ನಮ್ದಿನ್ನ ಆ ಥರ ಫೀಲ್ ಆಗ್ತಿಲ್ಲ ನನಗೆ. ಸೊ ಇನ್ನೊಂದು ಚೂರು ಕುದೀಲಿ ಅಂತ ಅದು ಗೊತ್ತಾಗುತ್ತೆ ನಮಗೆ. ಈ ಥರ ಒಂದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಅನಿಸಿದಾಗ ನಾವು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಆಗಿಬಿಡುತ್ತೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಕುದೀಲಿ. ಅದು ಸಕ್ಕರೆ ಪಾಕ ಆಗೋಷ್ಟ್ರಲ್ಲಿ ನಾವು ಇದು ಉಂಡೆ ಕಟ್ಕೊಳ್ಳೋಣ. ಸೊ ನಾನಿಲ್ಲಿ ಉಂಡೆ ಕಟ್ಟೋಕ್ಕೆ ತುಪ್ಪನ ಯೂಸ್ ಮಾಡ್ತಿದ್ದೀನಿ. ಸೊ ನಿಮಗೆ ಎಣ್ಣೆನೂ ಯೂಸ್ ಮಾಡ್ಕೊಬೋದು. ಸೊ ತುಪ್ಪನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಬನ್ನಿ ಉಂಡೆ ಕಟ್ಟೋಣ ಇವಾಗ. ಸೊ ನಿಮಗೆ ಎಷ್ಟೆಷ್ಟು ದಪ್ಪ ಬೇಕಾಗುತ್ತೋ ಅಷ್ಟೆಷ್ಟು ದಪ್ಪ ತಗೊಳ್ಳಿ. ಸೊ ಯಾವುದೇ ರೀತಿ ಕ್ರ್ಯಾಕ್ಗಳು ಇರಬಾರ್ದು. ಸೊ ಆ ಥರ ಇದ್ದರೆ ಒಡೆದೋಗ್ಬಿಡುತ್ತೆ ಜಾಮೂನ್ ಬೇಗ. ಸೊ ಅದರಿಂದ ನೀಟಾಗಿ ಹಂಗೆ ಕೈಯಲ್ಲೇ ನಾದ್ಕೊಂಡು ಈ ಥರ ಸೊ ನೀಟಾಗಿ ಉಂಡೆ ಕಟ್ಕೊಳ್ಳಿ. ಸೊ ತುಂಬ ಚೆನ್ನಾಗಾಗುತ್ತೆ. ಯಾವುದೇ ರೀತಿ ಒಂದು ಮಾರ್ಕ್ ಕೂಡ ಬರಬಾರ್ದು ಗೈಸ್, ಆ ಥರ ಒಂದು ಕ್ರ್ಯಾಕ್ ಕೂಡ ಇರಬಾರ್ದು ಜಾಮೂನ್ ಅಂತ ಅಂದರೆ. ಸೊ ಆ ಥರ ಮಾಡ್ಕೊಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು ಒಂದು ಕಡೆ ಕೂಡ ಗ್ಯಾಪ್ ಇಲ್ಲ. ಸೊ ಈ ಥರ ಮಾಡಿ ಎತ್ತಿಟ್ಕೊಬೇಕು. ಸೊ ನಾನು ಇದನ್ನೆಲ್ಲವೂ ಕೂಡ ಅದೇ ಥರ ಮಾಡಿ ಎತ್ತಿಟ್ಕೋತೀನಿ. ಸೊ ಫೈನಲಿ ನಮ್ಮ ಜಾಮೂನ್ ಕರಿಯೋಕ್ಕೆ ರೆಡಿ ಆಗಿದೆ. ಇದು ಉಂಡೆ ಕಟ್ಟೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಕರಿಯೋಣ ಎಣ್ಣೆಯಲ್ಲಿ. ಸೊ ಕಾಯೋಕ್ಕಿಟ್ಟಿದ್ದೀನಿ ಎಣ್ಣೆ ಕೂಡ. ನಾನು ಈಗಾಗಲೇ ಚಿಕ್ಕದಾಗಿ ಒಂದು ಚೂರೇ ಚೂರು ಹಾಕಿ ನೋಡಿದೆ. ಸೊ ಎಣ್ಣೆ ಕಾದಿದೆ ಚೆನ್ನಾಗಿ. ಸೊ ಇವಾಗ ಜಾಮೂನ್ ಹಾಕೋಣ.
ಸೊ ಈಗಾಗಲೇ ಹೇಳ್ದಂಗೆ get ready with me video ಕೂಡ ಲಾಸ್ಟಲ್ಲೇ ಆ್ಯಡ್ ಮಾಡಿರ್ತೀನಿ. ಸೊ ಎಡಿಟ್ ಮಾಡಬೇಕಾದ್ರೆ ಮರ್ತೋಗ್ಬಿಟ್ಟೆ, ಸ್ಟಾರ್ಟಿಂಗಲ್ಲೇ ಹಾಕಬೇಕಾಗಿತ್ತು. ಸೊ ಆ್ಯಕ್ಚುಲಿ ಇವಾಗ ಒಂದು ಶಾರ್ಟ್ಸ್ ಥರ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇರಲಿ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ಗೈಸ್. ಸೊ ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ನಾವು ಹಾಕೋ ಒಂದಷ್ಟು ಎಫರ್ಟ್ಗೆ ನಮಗೂ ಒಂದು ಸ್ವಲ್ಪ ತೃಪ್ತಿ ಅಂತ ಸಿಗುತ್ತೆ. ದಯವಿಟ್ಟು ಈವನ್ ನೀವು ಲೈಕ್ ಮಾಡದೆ, ಶೇರ್ ಮಾಡದೆ, ಕಾಮೆಂಟ್ ಮಾಡದೆ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಮ್ಮ ವೀಡಿಯೋನ ನೋಡಿ. ಸೊ ಅದರಿಂದ ನಮಗೆ ಒಂದು ಸ್ವಲ್ಪ ನೆಮ್ಮದಿ ಆದರೂ ಸಿಗುತ್ತೆ. ಸೊ ಯಾರು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ guys. So get ready with me ವಿಡಿಯೋನ ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ. ಸೊ ಜಾಮೂನ್ ಮಾಡಬೇಕಾದ್ರೆ ಕೆಲವೊಬ್ಬರು ಸುಮಾರು ತಪ್ಪುಗಳನ್ನ ಮಾಡ್ತಾರೆ. ಸೊ ಆ ತಪ್ಪುಗಳೆಲ್ಲ ಮಾಡದೆ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ತೊಗೊಂಡು ಮಾಡಿ ತೋರಿಸಿದ್ದು ಏನಕ್ಕೆ ಏನು ರೀಸನ್ ಅಂದರೆ ನಾನು ಸೊ ಯಾವುದೇ ಕಾರಣಕ್ಕೂ ನೋಡಿ ಒಂದು ಚೂರು ಕೂಡ ಒಡೆದೋಗಲ್ಲ, ಇಲ್ಲ ಇನ್ನೊಂದು ಇವಾಗ ಕರಿಬೇಕಾದ್ರೇ ಅಂತಲ್ಲ ಗೈಸ್. ಸೊ ಲಾಸ್ಟಲ್ಲಿ ಕೂಡ ತೋರಿಸ್ತೀನಿ, ಒಂದು ಚೂರಾದರೂ ಅದು ಒಡೆದೋಗಿರೋದಾಗಲಿ ಇಲ್ಲ ಕ್ರ್ಯಾಕ್ ಬಿಟ್ಟಿರೋದಾಗಲಿ ಒಂದು ಚೂರು ಕೂಡ ಆಗಿರಲ್ಲ. ಸೊ ಅದರಿಂದನೇ ನಾನು ನನ್ನ ಸ್ಟೆಪ್ಗಳನ್ನ ಫಾಲೋ ಮಾಡಿ ಅಂತ ಹೇಳಿರೋದು. ಸೊ ಕೆಲವರು ಮಾಡ್ತಾರೆ ಕಾಟಾಚಾರಕ್ಕೆ, ಅದು ಅವರು ಏನು ಅಂದ್ಕೊಂಡು ಮಾಡ್ತಾರೋ ಅದು ಎಲ್ಲ ಹಾಳಾಗಿಬಿಡುತ್ತೆ. ಸೊ ಪ್ರೀತಿಯಿಂದ ಲವ್ವಿಂದ ಕುಕ್ ಮಾಡಿದ್ರೆ ಎಲ್ಲನೂ ಚೆನ್ನಾಗೇ ಆಗುತ್ತೆ. ಸೊ ಅದರಿಂದ ನಾನು ಪ್ರತಿಯೊಂದು ನನಗೆ ಈವನ್ ಕುಕ್ಕಿಂಗ್ ಅಂದರೆ ತುಂಬಾ ಇಷ್ಟ. ಸೊ ನಾನು ತುಂಬ ಪ್ರೀತಿಯಿಂದ ಮಾಡ್ತೀನಿ. ಸೊ ತುಂಬ ಚೆನ್ನಾಗೇ ಆಗುತ್ತೆ ಪ್ರತಿಯೊಂದು ಅಡುಗೆ ಕೂಡ. ಸೊ ವೀಡಿಯೋಗೋಸ್ಕರ ಶೋ ಆಫ್ ಮಾಡಲ್ಲ ನಾನು. ಸೊ ಈ ಥರ ಸೊ ನೀಟಾಗಿ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ ಗೈಸ್. ಸೊ ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಸ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಜಾಮೂನ್ಗಳು.
ನೋಡ್ತಿರ್ಬೋದು ಲಾಸ್ಟ್ ಪಾರ್ಟ್ ಆ್ಯಕ್ಚುಲಿ ಒಂದು ತರ್ಟಿ ಜಾಮೂನ್ಸ್ ಆಗಿದೆ ಅನ್ಕೋತೀನಿ ನಾನು ನಾನು ಆ ಥರ ಮೆಷರ್ಮೆಂಟ್ಗೆ. ಸೊ ಈ ಸೈಜಿಗೆ ಮಾಡಿರೋದಕ್ಕೆ ಸೊ ತರ್ಟಿ ಆಗಿದೆ ಅನ್ಕೋತೀನಿ. ಸೊ ಇದು ಲಾಸ್ಟ್ ಪಾರ್ಟ್. ಸೊ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಬಿಡೋಣ ಇದನ್ನು. ನೀವು ನೋಡ್ತಾ ಇರ್ಬೋದು ಇಷ್ಟು ಜಾಮೂನ್ ಆಗಿದೆ ನನಗೆ. ಸೊ ಒಂಚೂರು ಆರಕ್ಕೆ ಬಿಡೋಣ ಅಂತ ಬಿಟ್ಟಿದ್ದೀನಿ ಗೈಸ್. ಕೆಲವ್ರು ಏನು ಮಾಡ್ತಾರೆ ಅಂದರೆ ಉಂಡೆ ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ತುಂಬ ದಪ್ಪ ದಪ್ಪ ಮಾಡ್ಕೊಂಡ್ಬಿಡ್ತಾರೆ. ಸೊ ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಬೇಯೋದು ಇಲ್ಲ ಒಳಗಡೆ ಬೇಗ. ಸೊ ಈ ಸೈಜಿಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ ಒಳಗಡೆ ಕೂಡ. ಸೊ ಎಲ್ಲ ಮಾಡಬೇಕಾದ್ರೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಕಂಪ್ಲೀಟಾಗಿ ಆರಿದೆ. ಸೊ ನಾವು ಪಾಕಕ್ಕೆ ಹಾಕ್ಕೊಳ್ಳೋಣ.
ಆಗ ಇದನ್ನು ನೀಟಾಗಿ ಒಂದು ರೌಂಡ್ ತಿರ್ಸ್ಕೊಂಡ್ಬಿಟ್ಟು ಆ ಪ್ಲೇಟ್ನ ಮುಚ್ಚಿಟ್ಬಿಡಬೇಕು ಒಂದು ಮೂರು ಗಂಟೆಗಂಟ ಮೂರು ಗಂಟೆಗಳ ಕಾಲ. ಸೊ ನಾವು ಇದನ್ನ ಕ್ಲೋಸ್ ಮಾಡಿಟ್ರೆ ಸೊ ತುಂಬ ಸಾಫ್ಟಾಗಿರೋ ಜಾಮೂನ್ ನಮಗೆ ಸಿಗುತ್ತೆ. ಸೊ ಇದನ್ನು ಹೀಗೆ ತಿನ್ನೋದಕ್ಕಿಂತ ಒನ್ ಡೇ ಫುಲ್ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ತಿಂತಾರೆ ಜಾಮೂನ್ನ, ಯಾವ್ಯಾವ ಥರ ಅಂದರೆ ಏನೇನೋ ಹಾಕ್ಕೊಂಡು ಎಲ್ಲ. ಸೊ ಇದು ಆ್ಯಕ್ಚುಲಿ ಒನ್ ಡೇ ಇಟ್ಕೊಂಡು ತಿಂದರೆ ಫ್ರಿಜ್ಜಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಇದರಿಂದ ಒಂದು ಬೆನಿಫಿಟ್ ಇದೆ ಏನಂತ ಅಂದರೆ, ಸೊ ಇವಾಗ ಕೆಲವ್ರಿಗೆ ಹೊಟ್ಟೆ ಕೆಟ್ಟೋಗ್ಬಿಟ್ಟಿರುತ್ತೆ. ಸೊ ಮಾರ್ನಿಂಗ್ ಮಾರ್ನಿಂಗೇ ಒಂಥರ ಆಗ್ತಿರುತ್ತೆ, ವಾಮಿಟಿಂಗ್ ಆಗ್ಬೋದು, ಇನ್ನೂ ಒಂದು ಆಗ್ಬೋದು. ಸೊ ಅಂಥವ್ರು ಒಂದು ಬೆಳಗ್ಗೆ ಹೊತ್ತು ಒಂದೊಂದು ಗುಲಾಬ್ ಜಾಮೂನ್ ತಿಂದುಬಿಟ್ರೆ ಸೊ ಅದು ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗಿಬಿಡುತ್ತೆ. ಸೊ ಇದೊಂದು ಬೆನಿಫಿಟ್ ಅಂತ ಹೇಳ್ಬೋದು ಜಾಮೂನಿಂದ. ಸೊ ಇವಾಗ ಇದು ನೀಟಾಗಿ ಫುಲ್ಲು ಅದು ಶುಗರ್ ಸಿರಪ್ ಏನೆಲ್ಲ ಇದೆ ಅದೆಲ್ಲನೂ ಅಬ್ಸರ್ವ್ ಆಗಿ ಆಮೇಲೆ ಒಂದು ತ್ರೀ ಒಂದು ಮೂರು ಗಂಟೆ ಬಿಟ್ಬಿಟ್ಟು ಆಮೇಲೆ ನಾನು ತೋರಿಸ್ತೀನಿ ಯಾವ ಥರ ಆಗಿತ್ತು ಏನು ಅಂದ್ಬಿಟ್ಟು. ಸೊ ಅಲ್ಲಿ ತನಕ ಸೊ ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಬಿಡೋಣ. ನಾನು ಆಮೇಲೆ ತೋರಿಸ್ತೀನಿ ಗೈಸ್. ಸೊ ಫೈನಲಿ ನಮ್ಮ ಜಾಮೂನ್ಗಳು ರೆಡಿಯಾಗಿದೆ ಗೈಸ್. ಸೊ ಮೂರು ಗಂಟೆಗಳ ಬಿ ಮೂರು ಗಂಟೆ ಬಿಟ್ಬಿಟ್ಟು ನಾನು ನೋಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಅಲ್ಲಿಗೂ ಫುಲ್ಲು ಎಲ್ಲ ದಪ್ಪ ಆಗಿಬಿಟ್ಟಿದೆ. ಸೊ ನೀವು ನಾನು ಆವಾಗಲೇ ನೋಡಿಸಿದ್ದು ನೋಡಿಸ್ತಾ ಅಲ್ವಾ, ಇಷ್ಟಿಷ್ಟು ಚಿಕ್ಕ ಚಿಕ್ಕದಕ್ಕೆ ಇಷ್ಟಿಷ್ಟು ದೊಡ್ಡ ದೊಡ್ಡದಾಗಿದೆ. ಸೊ ದಪ್ಪ ದಪ್ಪ ಮಾಡಿದ್ರೆ ತುಂಬ ಕಷ್ಟ ಜ್ಯೂಸ್ ಎಲ್ಲ ಇದಾಗೋಕ್ಕೆ. ಸೊ ಇವಾಗ ನೋಡಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ ಅಂದ್ಬಿಟ್ಟು. ಯಾವುದೇ ಥರ ಕ್ರ್ಯಾಕ್ಸ್ ಇಲ್ಲ, ಇಲ್ಲ ಇನ್ನೊಂದಿಲ್ಲ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ತುಂಬ ಸಾಫ್ಟಾಗಿ ತುಂಬ ಜ್ಯೂಸಿಯಾಗಿದೆ. ಸೊ ತುಂಬ ಸಖತ್ತಾಗಿ ಆಗಿದೆ ಅಂತ ಹೇಳ್ಬೋದು. ನೀವು ಇದೇ ಥರ ಟ್ರೈ ಮಾಡಿ ನಮ್ಮ ಪೇಜ್ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸೊ ತುಂಬ ಸೂಪರಾಗಿ ಆಗಿರುತ್ತೆ ಜಾಮೂನ್ ಕೂಡ. ನೋಡ್ತಾ ಇರ್ಬೋದು, ಯಾವುದೇ ಥರ ಹಸಿಟ್ಟು ಕೂಡ ಇಲ್ಲ, ಒಳಗಡೆ ನೀಟಾಗಿ ಬೆಂದಿದೆ ಅಂತ ಹೇಳ್ಬೋದು. ಸೊ ದಯವಿಟ್ಟು ಯಾರೆಲ್ಲ ನೋಡ್ತಿರೋ ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ. ಸೊ thanks for watching. ಹೊಸಬ್ರು ಯಾರ್ಯಾರೆಲ್ಲ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಪೇಜ್ನ ಫಾಲೋ ಮಾಡಿ guys. Thanks for watching, love you all. So ಮುಂದಿನ ವಿಡಿಯೋನಲ್ಲಿ ಸಿಗೋಣ.
ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಇದು ನನ್ನ first get ready with me. So ನಾನಿಲ್ಲಿ ಫಸ್ಟಿಗೆ ಮಾಯ್ಶ್ಚರೈಸರ್ ತಗೋತಾ ಇದ್ದೀನಿ. ಸೊ ಯಾವುದು ಬ್ರ್ಯಾಂಡ್ ಅಂತ ಕೇಳಿದರೆ ಮಮಾ ಅರ್ತ್ ಅವ್ರದ್ದು. ಸೊ ತುಂಬಾ ನನಗೆ ಸ್ಪೆಷಲಿ ಹೇಳ್ಬೇಕಂದ್ರೆ ಆಯ್ಲಿ ಸ್ಕಿನ್, ಆಯ್ಲಿ ಸ್ಕಿನ್ಗೆ ಸೊ ಇದೇ ಬೆಸ್ಟ್ ಅಂತ ಅನ್ನಿಸ್ಬಿಟ್ಟು ತೊಗೊಂಡು ತೊಗೊಂಡು ಯೂಸ್ ಮಾಡ್ತಿದ್ದೀನಿ. ಸೊ ಇವನ್ ಒನ್ ಮಂತಿಂದ ಯೂಸ್ ಮಾಡ್ತಿದ್ದೀನಿ. ಸೊ ಒಂಚೂರು ರಿಸಲ್ಟ್ಸ್ ಸಿಕ್ಕಿದೆ ನನಗೆ. ಸೊ ಹಾಗೆಯೇ ಸನ್ಸ್ಕ್ರೀನ್ ಕೂಡ ಮಮಾ ಅರ್ತವ್ರದ್ದೇ ತೊಗೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಇದು ಸಖತ್ ಇಷ್ಟ ನನಗೆ. ಯಾವುದೇ ಥರ ವೈಟ್ ಕಾಸ್ಟ್ ಇಲ್ಲದೆ, ವೈಟ್ ಕಾಸ್ಟ್ನ ಬಿಡದೆ ಸೊ ನೀಟಾಗಿ ಬ್ಲೆಂಡ್ ಆಗುತ್ತೆ ಫೇಸ್ ಎಲ್ಲನೂ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗೆಯೇ ಯಾವುದೇ ಥರದ್ದು ಪ್ಯಾಚಸ್ ಕೂಡ ಕಾಣಲ್ಲ, ಏನಿಲ್ಲ. ಸೊ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಾನು ಐಲೈನರ್ ಹಾಕೋತಾ ಇದ್ದೀನಿ. ಸೊ ನನ್ನ ಫೇವ್ರೇಟ್ ಪಾರ್ಟ್ ಅಂದರೆ ಐಲೈನರ್, ಆಮೇಲೆ ಐಲ್ಯಾಶಸ್, ಹಾಗೆಯೇ ಕಾಜಲ್ ಹಾಕ್ಕೊಳ್ಳೋದು. ಸೊ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಹಾಕೋತೀನಿ. ಸೊ ನನಗೆ I makeup ಅಂದ್ರೇ ತುಂಬ ಇಷ್ಟ ಆಗೋದು. ಸೊ ಓವರಾಗಿ ಏನೂ ಮಾಡಲ್ಲ, ಮನೇಲಿದ್ದರೂ ಕೂಡ. ಸೊ ಐಲೈನರು ಮತ್ತು ಕಾಜಲ್ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಸೊ ಇನ್ನೇನು ಮಾಡ್ಕೋತೀನೋ ಇಲ್ವೋ ಗೊತ್ತಿಲ್ಲ. ಹಾಂ, ಈ ಥರ ನಾನು ಕಾಜಲ್ನ ಹಾಕ್ಕೊಂಡೆ. ಸೊ ಸ್ವಲ್ಪ ಗೂಬೆ ಥರ ಆಡ್ತಿದ್ದೀನಿ, ಸೊ ಏನೋ ಅಂದ್ಕೊಳ್ಬೇಡಿ. ಸೊ ನನಗೆ ಫಸ್ಟ್ಲಿ ಗೊತ್ತಿಲ್ಲ ಯಾವ ಥರ ಏನು ಅಂದ್ಬಿಟ್ಟು, ಸೊ ಮಾಡೋಣ ಅಂತ ರ್ಯಾಂಡಮಾಗಿ ಮಾಡ್ತಿದ್ದೀನಿ ಅಷ್ಟೇ. ಸೊ ಇದು ನನ್ನ most favourite part. So eyelashes ಸಿಕ್ಕಾಪಟ್ಟೆ ಇಷ್ಟ. ನೀವು ನಂಬ್ತಿರೋ ನಂಬಲ್ವೋ, ಎವ್ರಿ ಡೇ ನಾನು ಮಿಸ್ಸೇ ಮಾಡಲ್ಲ, ನನಗೆ ಅಷ್ಟು ಇಷ್ಟ. ಸೊ ಸಿಂಪಲ್ಲಾಗಿದ್ದರೂ ಎಲ್ಲಾನ ಹೋಗ್ಬೇಕಂದ್ರೂ ನಾನು ಕಂಪಲ್ಸರಿಯಾಗಿ ಅಪ್ಲೈ ಮಾಡೇ ಮಾಡ್ತೀನಿ. ಸೊ ಹಾಗೆಯೇ ಇದು ಲಿಪ್ಸ್ಟಿಕ್ ಕೂಡ. ಸೊ ಲಿಪ್ಸ್ಟಿಕ್ ಕೂಡ ಇಷ್ಟನೇ, ಬಟ್ ದಿನಾನೂ ಹಾಕಲ್ಲ ನಾನು. ಲಿಪ್ಸ್ಟಿಕ್ ಕೂಡ ಹಾಕ್ಕೊಂಡಾಯಿತು. ಸೊ ಹಾಗೆಯೇ ಒಂದು ಪೋಸ್ ಕೊಟ್ಟೆ ಹಿಂದೆಗಡೆ ಹೋಗ್ಬಿಟ್ಟು. ನೆಕ್ಸ್ಟು ಐಲೈನರ್ ಇಟ್ಕೋತಿದ್ದೀನಿ, ಒಂದು ಡಾಟ್ ಥರ ಇಟ್ಕೋತೀನಿ ಅಷ್ಟೇ, ತುಂಬ ಗ್ರ್ಯಾಂಡಾಗೆಲ್ಲ ಏನೂ ಇಲ್ಲ. ಸೊ ಒಂದು ಡಾಟ್ ಇಟ್ಕೊಂಡ್ರೆ ಮುಗ್ದೋಯ್ತು ಅಲ್ಲಿಗೆ. ಸೊ ನೆಕ್ಸ್ಟು ಹಣೆ ಬೊಟ್ಟು ಎಲ್ಲ ಇಟ್ಕೊಂಡ್ಬಿಟ್ಟು ಇದು ಮಾಡ್ತೀನಿ ಇಷ್ಟೇ. ಸಿಂಪಲ್ಲಾಗಿ ರೆಡಿ ಆಗ್ತೀನಿ. ಸೊ ತೀರಾ ಏನು ತೊಗೊಂಡೋಗಲ್ಲ, ಯಾಕಂದರೆ ನಂದು ಆಯ್ಲಿ ಸ್ಕಿನ್ನು. ಸೊ ಒಂದು ಸ್ವಲ್ಪ ಹೊತ್ತಿಗೆಲ್ಲ ಕೂಡ ಇದಾಗಿಬಿಡುತ್ತೆ. ಸೊ ಹಾಗೆಯೇ ಕುಂಕುಮ ಕಂಪಲ್ಸರಿಯಾಗಿರುತ್ತೆ ಮುಖದಲ್ಲಿ, ಯಾವ ಯಾವತ್ತೂ ಮಿಸ್ ಆಗಲ್ಲ. ಸೊ ಹೀಗೆ ಸೊ ಪೂಜೆ ಮಾಡಬೇಕಿತ್ತು ಆವತ್ತು ಅಂದ್ಬಿಟ್ಟು ಗಂಧ ಕೂಡ ಇಟ್ಕೊಂಡೆ ಸ್ವಲ್ಪ. ಹಾಗೆಯೇ ಹೇರ್ ಸ್ಟೈಲ್ ಸೆಟ್ ಮಾಡಿಕೊಂಡೆ ಹೀಗೆ. ಸೊ ಇದಾಗಿತ್ತು ನನ್ನ get ready with me video. So ಈ ಥರ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. So thanks for watching, love you all.